ಒಂದು ವಿದ್ಯಾರ್ಥಿಗಳು ಕೂಡಿ ಪ್ರತಿಭಟನೆಯನ್ನು ಹಾಕೊಂಡಿದ್ದಾರೆ. ನಿರಂತರ ಪ್ರತಿಭಟನೆ. ಅದರ ಉದ್ದೇಶ ಏನಂತ ಹೇಳ್ತಂದ್ರೆ, ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ರದ್ದು ಮಾಡಲು ಹೊರಟಿರುವ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ಪ್ರತಿಭಟನೆಯನ್ನು ಹಾಕೊಂಡಿದ್ದಾರೆ. ಅದಕ್ಕೆ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು, ರೈತರು, ರೈತ ಸಂಘಟನೆದವರು ಮತ್ತು ದಲಿತ ಸಂಘಟನೆದವರು, ಕನ್ನಡ ಪರ ಸಂಘಟನೆದವರು, ಸಮಗ್ರ ಅವರಿವರೆನ್ನದೇ ವಿವಿಧ ಸಂಘಟನೆಗಳಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿತಂದ್ರೆ, ಈಗಿರ್ತಕ್ಕಂಥ ಸರ್ಕಾರವನ್ನು ಒತ್ತಾಯ ಮಾಡುವ ಸಲುವಾಗಿ, ಒತ್ತಾಯ ಏನಂದ್ರೆ ಇದೇನು ರದ್ದು ಮಾಡ್ಬೇಕಂತೇಳಿ ಹೊರಟಿರ್ತಕ್ಕಂಥ ಸರ್ಕಾರದ ನಡೆಯನ್ನು ಖಂಡಿಸಿ, ಈ ವಿಶ್ವವಿದ್ಯಾಲಯ ನಮಗೆ ಇರಬೇಕು ಮತ್ತು ಇದು ಉಳಿತ ತಿಳಿತಂದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ರೈತ ಮಕ್ಕಳಿಗಾಗಲಿ ಮತ್ತು ವ್ಯಾಪಾರಸ್ಥರ ಅವರಿವರೆನ್ನದೇ ಎಲ್ಲ ಶಾಲಾ ಮಕ್ಕಳಿಗೆ ಒಂದು ಕಲಿಯಲು ಬಡ ಮಕ್ಕಳಿಗೆ ಅವಕಾಶ ಆಕತಿ ಅನ್ನುವಂಥ ಒಂದು ಕಾರಣ ಇಟ್ಟುಕೊಂಡ ನಾಳೆ ದಿನಾಂಕ 6/3 ಅಂದ್ರೆ ನಾಳೆ ಮುಂಜಾನೆ 10:30 ಗಂಟೆಗೆ ನಾವು ರೈತ ಸಂಘಟನೆಯಿಂದನೂ ಬೆಂಬಲ ಕೊಡ್ತೀವಿ ಮತ್ತು ವಿವಿಧ ಪರ ಸಂಘಟನೆಗಳಿಗೂ ಎಲ್ಲರಿಗೂ ಕೂಡ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟ. ನಾಳೆ 10:30ಗೆ ದೇಸಾಯಿ ಸರ್ಕಲ್ದಲ್ಲಿ ಎಲ್ಲರೂ ಬಂದು ಒಂದು ಹೋರಾಟದಲ್ಲಿ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಿ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ಳೋದು ಅಥವಾ ಹಕ್ಕೊತ್ತಾಯ ಮಾಡೋದು ಅನ್ನುವಂಥ ನಾವು ಎಲ್ಲ ಸಂಘಟನೆದವರು ಕೂಡಿ ಒಂದು ತೀರ್ಮಾನ ಮಾಡಿ ನಾಳೆ 10:30 ಗಂಟೆಗೆ ಇಲ್ಲಿ ಈ ದೇಸಾಯಿ ಸರ್ಕಲ್ದಲ್ಲಿ ಎಲ್ಲರೂ ಇಲ್ಲಿ ಕೂಡಬೇಕಂತೇಳಿ ಅವರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇವೆ. ನಮಸ್ಕಾರ.